Agni, forever on fire.
ಮೈಸೂರಿನಲ್ಲಿ ಕೆಸರು ಗದ್ದೆಯಂತಾಗ್ಬಿಟ್ಟಿದ್ದಾವೆ ಹಾಡಿ ರಸ್ತೆಗಳು. ಇಲ್ಲಿನ ಹಾಡಿ ಜನರೇನಿದ್ದಾರೆ ಓಡಾಡೋದಕ್ಕೆ ದಿನನಿತ್ಯ ಕೂಡ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಒಂದ್ ರೀತಿ ನರಕ ಯಾತನೆ ಇದು. ಇವ್ರು ಓಡಾಡುವಂತ ಎಲ್ಲ ರಸ್ತೆಗಳೇನಿದ್ದಾವೆ, ರಸ್ತೆನೋ ಅಥವಾ ಕೆಸರು ಗದ್ದೆನೋ ಅಂತ ನಿಮ್ಗೆ ಗೊಂದಲ ಉಂಟಾಗಬೇಕು. ಆ ರೇಂಜ್ಗೆ ರಸ್ತೆಗಳು ಹಾಳಾಗಿದ್ದಾವೆ. ರಸ್ತೆಯನ್ನ ಸರಿಪಡಿಸ್ಕೊಡಿ ಅಂತ ಎಷ್ಟೇ ಮನವಿ ಮಾಡಿಕೊಂಡ್ರು ಕೂಡ ಪ್ರಯೋಜನವಾಗ್ತಾ ಇಲ್ಲ. ಹಾಡಿ ಜನರು ದಿನನಿತ್ಯ ಕೂಡ ಇದೇ ರಸ್ತೆಗಳ ಮೂಲಕ ಓಡಾಡಬೇಕಾಗಿದೆ. ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಹಿಡಿ ಶಾಪ ಹಾಕೊಂಡು ಓಡಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಹಾಡಿ ಜನರು ಪ್ರತಿದಿನ ಕೂಡ ಪರದಾಟವನ್ನ ಅನುಭವಿಸುವಂತಾಗಿದೆ. ರಸ್ತೆಯ ಅವ್ಯವಸ್ಥೆಯಿಂದ ಜನರು ಬೇಸತ್ ಬಿಟ್ಟಿದ್ದಾರೆ. ರಸ್ತೆ ಮಧ್ಯೆನೆ ನಾಟಿ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ರೀತಿ ರಸ್ತೆಗಳು ಹದಗೆಟ್ಟಂತಹ ಸಂದರ್ಭದಲ್ಲಿ ಜನರು ಬಳಕೆ ಮಾಡುವಂಥದ್ದು ಇದೇ ತಂತ್ರ. ಅಂದ್ರೆ ಸರ್ಕಾರವನ್ನ ಎಚ್ಚರಿಸೋದಕ್ಕೆ ಮಾಡುವಂಥದ್ದು, ಅಂದ್ರೆ ರಸ್ತೆಯಲ್ಲೇ ನಾಟಿ ಮಾಡುವಂಥದ್ದು ಅಥವಾ ಗಿಡಗಳನ್ನ ನೆಡುವಂಥದ್ದು, ಹೂವಿನ ಗಿಡಗಳನ್ನ ನೆಟ್ಟು, ಅಂದ್ರೆ ಈ ಗಿಡಗಳನ್ನ ನೆಟ್ರಾದ್ರೂ ಗಿಡಗಳು ಇಲ್ಲಿ ಬೆಳಿತಾವೆ, ನಮ್ಗೆ ಓಡಾಡೋದಕ್ಕೆ ರಸ್ತೆ ಸರಿ ಇಲ್ಲ, ಕೆಸರು ಗದ್ದೆ ಆಗ್ಬಿಟ್ಟಿದೆ ನೋಡಿ ಅಂತ ಸರ್ಕಾರದ ಕಣ್ಣು ತೆರೆಸುವಂತ ಕೆಲಸವನ್ನ ಈ ರೀತಿಯಾಗಿ ಮಾಡ್ತಾ ಹೋಗ್ತಾರೆ. ಸದ್ಯಕ್ಕೆ ಆ ಕೆಸರು ಗದ್ದೆ ಆಗಿರುವಂತ ರಸ್ತೆಯಲ್ಲಿ ನಾಟಿ ಮಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. hd kote ತಾಲೂಕಿನ ಕೆ ಎಡತೊರೆ ಹಾಡಿಯಲ್ಲಿ ಈ ಸಮಸ್ಯೆ ಉಂಟಾಗಿದೆ. ಆ ದೃಶ್ಯಗಳನ್ನ ನೀವು ಕೂಡ ನೋಡ್ತಾ ಇದ್ದೀರಾ. ರಸ್ತೆಯಲ್ಲಿ ನಾಟಿ ಮಾಡ್ತಾ ಇದ್ದಾರೆ ಜನರು. ಆ ರಸ್ತೆಯಲ್ಲಿ ಓಡಾಡೋದಕ್ಕೆ ಬಹಳ ಸಂಕಷ್ಟ ಎದುರಾಗಿದೆ. ಕೆಸರು ಗದ್ದೆ ಆಗ್ಬಿಟ್ಟಿದೆ.
ಈ ಥರ ರೋಡಲ್ಲಿ ಮಕ್ಕಳನ್ನ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾರಲ್ಲ,
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈಗಾಗಲೇ ಮಳೆಗಾಲ ಬಂತು ಅಂದ್ರೆ ಈ ರೀತಿಯ ಸಮಸ್ಯೆಗಳು ಅನೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಉಂಟಾಗುತ್ತೆ. ಇತ್ತ hd koteಯಲ್ಲೂ ಕೂಡ ಅದೇ ಸಮಸ್ಯೆ ಉಂಟಾಗಿದೆ. ರಸ್ತೆ ಕೆಸರು ಗದ್ದೆ ಆಗಿರೋದ್ರಿಂದ ಜನರು ಗದ್ದೆಯಲ್ಲಿ ಹೇಗೆ ನಾಟಿ ಮಾಡ್ತಾರೋ ಅದೇ ರೀತಿ ರಸ್ತೆಯಲ್ಲೂ ಕೂಡ ನಾಟಿ ಮಾಡುವ ಮೂಲಕ ಸರ್ಕಾರವನ್ನ ಎಚ್ಚರಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಅಧಿಕಾರಿಗಳು ಇಲ್ಲಿಗೆ ಬಂದು ಭೇಟಿ ಕೊಟ್ಟಿದ್ದಾರಾ, ಜನರ ಸಮಸ್ಯೆ ಏನು ಅಂತ ಆಲಿಸಿದ್ದಾರಾ, ಏನ್ ಕತೆ ಆಗಿದೆ ಅಂತ?
ಸೌಖ್ಯ, ಹಲವು ವರ್ಷಗಳಿಂದ ಈ ಹಾಡಿ ಜನರ ಸ್ಥಿತಿ ಇದೇ ರೀತಿ ಇರ್ತಕ್ಕಂಥದ್ದು. ಪ್ರತಿನಿತ್ಯವೂ ಕೂಡ ಅವರು ಓಡಾಡ್ಬೇಕು ಅಂದ್ರೆ ಏನು ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥ ಮಕ್ಕಳುಗಳಿರ್ಬಹುದು, ಜೊತೆಗೆ ಆ ಕೆಲಸಗಳಿಗೆ ತೆರಳತಕ್ಕಂಥ ಕಾರ್ಮಿಕರಿರ್ಬಹುದು, ರೈತಾಪಿ ಮಹಿಳೆಯರಿರ್ಬಹುದು, ಅಲ್ಲಿ ಇರ್ತಕ್ಕಂಥ ಆಡಿವಾಸಿಗಳೇನಿದ್ದಾರೆ ಇವರೆಲ್ಲರೂ ಕೂಡ ಓಡಾಡ್ಬೇಕು ಅಂದ್ರೆ ಈ ರೀತಿಯಾಗಿ ಇರ್ತಕ್ಕಂಥ ಕೆಸರು ಗದ್ದೆ ಅಂತಾಗಿರ್ತಕ್ಕಂಥ ರಸ್ತೆಯಲ್ಲೇ ಓಡಾಡುವಂತಹ ಒಂದು ಪರಿಸ್ಥಿತಿ ಇರ್ತಕ್ಕಂಥದ್ದು. ಹಲವು ಬಾರಿ ಚುನಾಯಿತ ಪ್ರತಿನಿಧಿಗಳಿಗೆ ಜೊತೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಅವರು ಸಾಕಷ್ಟು ಬಾರಿ ಮನವಿ ಮಾಡ್ತಕ್ಕಂಥದ್ದಿರ್ಬಹುದು, ಒತ್ತಾಯಗಳನ್ನು ಮಾಡ್ತಕ್ಕಂಥದ್ದಿರ್ಬೋದು, ಇದನ್ನೆಲ್ಲವನ್ನೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಚುನಾಯಿತ ಪ್ರತಿನಿಧಿಗಳಂತೂ ಏನು ಚುನಾವಣೆ ಬಂದಂತಹ ಸಂದರ್ಭಗಳಲ್ಲಿ ಭರವಸೆಗಳನ್ನ ಕೊಟ್ಟು ಹೋಗ್ತಾರೆ ವಿನಃ ಆ ಒಂದು ಭರವಸೆಗಳನ್ನ ಈಡೇರಿಸ್ತಕ್ಕಂಥ ಒಂದು ಕೆಲಸವನ್ನ ಇದುವರೆಗೂ ಕೂಡ ಮಾಡಿಲ್ಲ. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಅಧಿಕಾರಿಗಳು ಕೂಡ ಏನು hd kote ತಾಲೂಕಿನ ಕೆ ಎಡತೊರೆ ಆಡಿಯಲ್ಲಿ ಇರ್ತಕ್ಕಂಥ ಆದಿವಾಸಿರ ಆದಿವಾಸಿಗರ ಒಂದು ಸಮಸ್ಯೆಯನ್ನ ಆಲಿಸುವಂತಹ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾ ಇಲ್ಲ ಅಧಿಕಾರಿಗಳು. ಯಾಕೆಂತ ಹೇಳಿದ್ರೆ ಅಧಿಕಾರಿಗಳು ಅಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನ ಆಲಿಸುವಂತಹ ಜೊತೆಗೆ ಆ ಸಮಸ್ಯೆಯನ್ನ ಸರಿಪಡಿಸುವಂತಹ ಪ್ರಯತ್ನಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಈ ತರದ ಪರಿಸ್ಥಿತಿಗಳು ನಿರ್ಮಾಣವಾಗ್ತಾ ಇರಲ್ಲ. ಏನಂದ್ರೆ ಬೇಸಿಗೆಯ ಸಂದರ್ಭಗಳಲ್ಲಿ ಆ ಒಂದು ಮಣ್ಣು ರಸ್ತೆಯಲ್ಲಿಯೇ ಓಡಾಟವನ್ನ ಮಾಡ್ತಾ ಇರ್ತಾರೆ. ಆದ್ರೆ ಈ ಒಂದು ಮಳೆಗಾಲ ಬಂದಂತಹ ಸಂದರ್ಭಗಳಲ್ಲಿ ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾರೆ. ಯಾಕೆಂತ ಹೇಳಿದ್ರೆ ಪುಟ್ಟ ಪುಟ್ಟ ಮಕ್ಕಳುಗಳಿರ್ತಕ್ಕಂಥದ್ದು ಇರಬಹುದು, ರೈತಾಪಿ ಮಹಿಳೆಯರು ಇರಬಹುದು, ಇವರೆಲ್ಲರೂ ಕೂಡ ಅವರವರ ಕೆಲಸಗಳಿಗೆ ಶಾಲಾ ಕಾಲೇಜುಗಳಿಗೆ ತೆರಳಬೇಕಾದಂತಹ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಅವರು ಆ ಒಂದು ಪರದಾಟದಲ್ಲಿ ತೆರಳುತ್ತಾರೆ ಅನ್ನೋದನ್ನ ನಾವು ಕಾಣಬಹುದು. ಹೀಗಾಗಿ ಆಕ್ರೋಶಗೊಂಡಿರ್ತಕ್ಕಂಥ ಆದಿವಾಸಿಗಳು ಅಂದ್ರೆ ಆಡಿ ಜನರೇನಿದ್ದಾರೆ ಇವರೆಲ್ಲರೂ ಕೂಡ ಆ ಒಂದು ಕೆಸರು ಗದ್ದೆ ಅಂತ ಆಗಿರ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿಯೇ ನಾಟಿಯನ್ನ ಮಾಡುವ ಮುಖಾಂತರ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈಗಲಾದ್ರೂ ಕೂಡ ಅಣ್ಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವಂತಹ ಈ ಎಡತೊರೆ ಹಾಡಿ ಏನಿದೆ, ಈ ಒಂದು ಹಾಡಿಯ ಮುಖ್ಯ ರಸ್ತೆಯನ್ನ ಸರಿಪಡಿಸ್ತಕ್ಕಂಥದ್ದು, ಜೊತೆಗೆ ಅವರಿಗೆ ಏನು ಸಾರಿಗೆ ಸಂಪರ್ಕವೂ ಕೂಡ ಇಲ್ಲದೆ ಇರುವಂತಹ ಒಂದು ಪುಟ್ಟ ಗ್ರಾಮ ಆಗಿರ್ತಕ್ಕಂಥದ್ದು. ಹೀಗಾಗಿ ಆ ಒಂದು ಗ್ರಾಮಕ್ಕೆ ಸಾರಿಗೆಯ ಒಂದು ವ್ಯವಸ್ಥೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡುವ ಮುಖಾಂತರ ಅಲ್ಲಿ ಶಾಲಾ ಕಾಲೇಜುಗಳಿಗೆ ತೆರಳತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಜೊತೆಗೆ ಕೆಲವೊಮ್ಮೆ ಅನಾರೋಗ್ಯ ಪೀಡಿತರಾಗ್ತಕ್ಕಂಥ ಜನ ಏನಿರ್ತಾರೆ ಅವರು ಆ ನಗರ ಪ್ರದೇಶಗಳಿಗೆ ಬರಲಿಕ್ಕೆ ಸಾರಿಗೆಯ ಒಂದು ಅವಕಾ ಸಾರಿಗೆಯ ಒಂದು ವ್ಯವಸ್ಥೆ ಕೂಡ ಬೇಕಾಗುತ್ತೆ. ಇದನ್ನೆಲ್ಲವನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ಈಗ ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಪ್ರತಿನಿತ್ಯವೂ ಕೂಡ ಕಾಲ್ನಡಿಗೆಯಲ್ಲೇ ಅವರು ಓಡಾಟವನ್ನು ಮಾಡತಕ್ಕಂಥವ್ರಿಗೆ ಈ ತರದ ಒಂದು ರಸ್ತೆಯ ಒಂದು ಅವ್ಯವಸ್ಥೆಯಿಂದಾಗಿ ಸಾಕಷ್ಟು ಸಮಸ್ಯೆ ಈಗ ಎದುರಾಗಿರ್ತಕ್ಕಂಥದ್ದು. ಸೌಖ್ಯ.
Thank you Puneeth ಡೀಟೇಲ್ಸ್ಗೆ. ನೋಡಿ, ಈ ರೀತಿಯ ರಸ್ತೆ ಅಂತ ಬಂದಾಗ ಇಲ್ಲಿ ಬೈಕ್ ಓಡಾಡೋದಕ್ಕೂ ಆಗಲ್ಲ, ಸೈಕಲ್ ಓಡಾಡೋದಕ್ಕೂ ಆಗಲ್ಲ, ಸ್ಕಿಡ್ ಆಗಿ ಬೀಳ್ತಾರೆ. ಇನ್ನು ಆಟೋಗೆ ಅಂತ ಹೇಳಿದ್ರೆ ಡಬಲ್ ಚಾರ್ಜ್ ಕೇಳ್ತಾರೆ. ಇಂಥ ರಸ್ತೆಯಲ್ಲಿ ಓಡಾಡಬೇಕು ಅಂದ್ರೆ ನನ್ನ ಆಟೋ ಕೂಡ ಕೆಟ್ಟು ನಿಲ್ಲುತ್ತೆ ಅಂತ. ಹೀಗಾಗಿ ಹಾಡಿ ಜನರ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದ್ರೆ, ಶಾಲೆಗೆ ಹೋಗ್ಬೇಕು, ಕಾಲೇಜ್ಗೆ ಹೋಗ್ಬೇಕು, ಇನ್ನು ಆಸ್ಪತ್ರೆಗೆ ಹೋಗ್ಬೇಕು, ತಮ್ಮ ಏನಾದರೂ ವ್ಯವಹಾರಗಳನ್ನ ಮಾಡಬೇಕು, ಮಾರ್ಕೆಟ್ಗೆ ಹೋಗ್ಬೇಕು ಅಥವಾ ತರಕಾರಿ ತರಬೇಕು, ಏನೋ ದಿನಸಿ ತರಬೇಕು, ಏನಕ್ಕೆ ಹೋಗ್ಬೇಕು ಅಂದ್ರೂ ಜನರು ರೋಸ್ಕೊಂಡು ಬೇಸತ್ತು ಹೋಗುವಂತ ಪರಿಸ್ಥಿತಿ ಈಗ ಉಂಟಾಗಿದೆ.
ಈ ಥರ ರೋಡಲ್ಲಿ ಮಕ್ಕಳನ್ನ ಕೈ ಹಿಡ್ಕೊಂಡು
ಕೆಸರು ಗದ್ದೆ ಆಗಿರೋದ್ರಿಂದ ಇತ್ತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾವಾಗ ಗಮನ ಹರಿಸಿ ಸರಿಪಡಿಸ್ತಾರೆ ಅಂತ ನೋಡ್ಬೇಕಿದೆ.
ಮಾಹಿತಿ ಸರಿಯಾಗಿ ಕೊಡಿ. ಈ ಥರ ರೋಡಲ್ಲಿ ಮಕ್ಕಳನ್ನ ಕೈ ಹಿಡ್ಕೊಂಡು ಹೋಗ್ತಾ ಇರೋದು.
ಎಸ್, ಹಾಡಿಯ ಮುಖಂಡರಾಗಿರುವಂತ ಕೆಂಪ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಜಕ್ಕೂ ಕೂಡ ಈ ರಸ್ತೆಯನ್ನ ನೋಡ್ತಾ ಇದ್ರೆ ಈ ತರದ ರಸ್ತೆಗಳನ್ನ ನಾವು ಕೂಡ ನೋಡಿದ್ದೀವಿ. ಇಲ್ಲಿ ಸೈಕಲ್ ಓಡಾಡಕ್ಕಾಗಲ್ಲ, ಬೈಕ್ ಓಡಾಡಕ್ಕಾಗಲ್ಲ, ಆಟೋದವ್ರಿಗೆ ಹೇಳಿದ್ರು ಕೂಡ ಆ ರಸ್ತೆಯಲ್ಲಿ ನಾವು ಬರಲ್ಲ ಅಂತಾರೆ. ಸದ್ಯಕ್ಕೆ ಸಾರಿಗೆ ಸಂಪರ್ಕ ಕೂಡ ಇಲ್ಲ.
ಹೌದು
ಅಲ್ಲಿನ ವ್ಯವಸ್ಥೆಯನ್ನ ಸರಿಪಡಿಸೋದಕ್ಕೆ ನೀವು ಕೂಡ ಅಲ್ಲಿ ನಾಟಿ ಕೂಡ ಮಾಡಿದಿರಂತೆ.
ಹೌದು
ಹೀಗಿದ್ರು ಕೂಡ ಅಧಿಕಾರಿಗಳು ಗಮನ ಹರಿಸ್ತಿಲ್ಲ.
ಹೌ
ಏನ್ ಹೇಳ್ತೀರಾ ಈ ಪರಿಸ್ಥಿತಿಗೆ ಅಂತ?
ಹೌದು ಮೇಡಮ್, ಸಿಕ್ಕಾಪಟ್ಟೆ ತೊಂದರೆ ಇದೆ. ನಾವು ತಿರ್ಗಾಡೋಕ್ಕೂ ಕಷ್ಟನೇ, ಆಮೇಲೆ ಒಂದು ಟ ಗಾಡಿಗಳು ಹೋಗ್ಬೇಕಾದ್ರು ಕಷ್ಟನೇ, ಆಮೇಲೆ ಒಂದು ಆಂಬುಲೆನ್ಸ್ ಹೋಗಿ ಬರೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ ಮೇಡಮ್ ಅದು.
ಹ್ಮ್ ಹ್ಮ್
ಹಂಗಾಗಿ ಭಾರಿ ತೊಂದರೆ ನಮ್ಮಲ್ಲಿ, ನಮ್ಮ ಹಾಡಿ ಸಂಬಂಧಪಟ್ಟಂಗೆ.
ಈಗ ಹ್ಮ್
ಅದು ಹೋಯ್ತಾ ಬರ್ತಾ ಮತ್ತೆ ಆಮೇಲೆ ಈ ಹೈಕ್ಳು ಸ್ಕೂಲು ಹೋಯ್ತಾವಲ್ಲ ಮೇಡಮ್, ಅವ್ರಿಗೂ ಸಹ ಸಿಕ್ಕಾಪಟ್ಟೆ ತೊಂದರೆನೇ. ಆಮೇಲೆ ಶೂ ಅಲ್ಲಿ ಹಾಕೋ ಹೋಯ್ತಾರೆ, ಅದು ಹೋಗೋಕ್ಕೆ ಆಗ ಆಯ್ತಾ ಇಲ್ಲ.
ಹ್ಮ್ ಹ್ಮ್
ಶೂನ ಬಿಚ್ಚಿ ಮಡಗ್ಬಿಟ್ಟದೆ ನೀರು ಒಳಗಡೆ ಬದಿ ಒಳಗಡೆನೆ ತುಳ್ಕೊ ಹೋಯ್ತಾರೆ ಮೇಡಮ್.
ಹೌದೌದು.
ಆ ಥರ ಪರಿಸ್ಥಿತಿಲಿ ಇದ್ದೀವಿ ಮೇಡಮ್ ನಾವು.
ಈಗ ಕೆಂಪ ಅವರೇ, ನೀವು ಆಸ್ಪತ್ರೆಗೆಲ್ಲ ಹೋಗ್ಬೇಕು ಅಂದ್ರೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ದೂರ ನಡ್ಕೊಂಡು ಹೋಗ್ಬೇಕಾಗುತ್ತೆ?
ಮೇಡಮ್ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಮೇಡಮ್. ನಮ್ಮ ಕೊಟ್ಟಿಗೆಹಾರ ನಮ್ಮ ಹಾಡಿಗೆ ಎರಡು ಕಿಲೋಮೀಟ್ರು ದೂರದಲ್ಲಿದೆ ಮೇಡಮ್.
ಹ್ಮ್ ಹ್ಮ್ ಶಾಲೆ ಕಾಲೇಜುಗಳು ಅಷ್ಟೇ.
ಅದು ಅಷ್ಟೇ ಮೇಡಮ್, ಮೇನ್ ರೋಡ್ಗೆ ಹೋಗ್ಬೇಕು ಮೇಡಮ್,
ಹ್ಮ್ ಒಟ್ನಲ್ಲಿ ನಿಮ್ಗೆ ಹುಷಾರಿಲ್ಲ ಅಂತ ಅಂದ್ರೆ ತಕ್ಷಣಕ್ಕೆ ಒಂದು ಚಿಕಿತ್ಸೆ ಸಿಗ್ಬೇಕು ಅಂದ್ರೂ ಕೂಡ ನೀವು ಎರಡು ಕಿಲೋಮೀಟರ್ ಹೋಗಿನೇ ಆಸ್ಪತ್ರೆಯನ್ನು ತಲುಪಬೇಕು.
ತಲುಪಬೇಕು ಮೇಡಮ್. ಈ ಗಾಡಿಗಳು ಈಗ ಆಟೋಗಳು ಏನಾದ್ರು ಫೋನ್ ಫೋನ್ ಮಾಡಿದ್ರೆ ಅವರು ರೋಡೇ ಸರಿ ಇಲ್ಲ, ನಾವು ಬರೋಕ್ಕಾಗೋದಿಲ್ಲ, ಅಲ್ಲಿಂದ ಇಲ್ಲಿಗೆ ಬನ್ನಿ ನೀವೇ ಅಂತ ಹೇಳ್ತಾರೆ.
ಹ್ಮ್ ಇದು ಹ್ಮ್ ಹ್ಮ್
ನಾವು ಇಲ್ಲಿಂದ ಪಾಪ ಹುಷಾರಿಲ್ದವ್ರನ್ನ ಕರ್ಕೊ ಹೋಗಿ ನಡ್ಸ್ಕೊಂಡು ಆಮೇಲೆ ಕೆಲವು ಜನ ಎತ್ಕೊ ಹೋಗೋದೆಷ್ಟು ಹಂಗೆಲ್ಲ ಮಾಡಿ ಮೇಡಮ್ ನಾವು ರೋಡ್ ತಲುಪಿಸಿ ರೋಡಿಂದ ಆಂಬುಲೆನ್ಸ್ಗಳೆಲ್ಲ ಕಳಿಸ್ಕೊಟ್ಟಿದ್ದೀವಿ ಮೇಡಮ್.
ಹ್ಮ್ ಹ್ಮ್ ಆಂಬ್ಯುಲೆನ್ಸ್ಗಳು ಬರಲ್ಲ ಫೋನ್ ಮಾಡಿದ್ರೆ ಈ ರಸ್ತೆಯಲ್ಲಿ?
ಫೋನ್ ಮಾಡಿದ್ರೆ ಮೇಡಮ್ ಬಂದು ನೋಡ್ತಾರೆ, ಒಂದು ಸಲ ಬರ್ತಾರೆ. ಆಮೇಲೆ ನೆಕ್ಸ್ಟ್ ಸಲ ನಾವು ಈ ಥರ ಫೋನ್ ಇನ್ ಮಾಡಿದ್ರೆ ನೀವು ಹೇಳ್ಬೇಡಿಯಪ್ಪ, ನಾವು ಬರೋಕ್ಕಾಗಲ್ಲ, ಮೇನ್ ರೋಡ್ ಹತ್ರನೇ ಬನ್ನಿ, ಎರಡು ಕಿಲೋಮೀಟ್ರು ಹಿಂದೆನೇ ಇರ್ತೀವಿ, ಬಂದು ಅಲ್ಲಿಂದ ನೀವು ನಾವು ಕರ್ಕೊ ಹೋಗ್ತೀವಿ ಅಂತಿದ್ದಾರೆ ಮೇಡಮ್.
ಇದಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಅಧಿಕಾರಿಗಳಿಗೆ ನೀವು ಮನವಿ ಮಾಡಿದ್ದೀರಾ?
ಮೇಡಮ್ ಮಾಡಿದ್ದು ಅರ್ಜಿಗಳು ಕೊಟ್ಟಿದ್ದೀವಿ, ಮತ್ತು ಆಮೇಲೆ ನಾವು ಎಲ್ಲೆಲ್ಲಿ ಮೀಟಿಂಗ್ ನಡೀತಿದ್ದಲ್ಲ ಅಲ್ಲೆಲ್ಲ ಹೋಗಿ ನಾವು ಅರ್ಜಿಗಳೆಲ್ಲ ಕೊಟ್ಟಿದ್ದೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಅನಿಲ್ ಚಿಕ್ಕಮಾದವರು, ನಮ್ಮ ಎಮ್ ಎಲ್ ಎ ಸಾಹೇಬರು, ಅವರು ಕೂಡ ಬಂದು ಗುದ್ಲಿ ಪೂಜೆನೂ ಮಾಡಿದ್ದಾರೆ ಮೇಡಮ್. ಅವನು ನಾಳೆನೇ ಕಳಿಸ್ಕೊಡ್ತೀವಿ ಅಂತ ಹೇಳಿ ಅದು ಇಲ್ಲಿವರೆಗೂ ಒಂದೂವರೆ ವರ್ಷ ಹತ್ತತ್ರ ಆಯ್ತು ಮೇಡಮ್ ಅದು ಗುದ್ಲಿ ಪೂಜೆ ಮಾಡಿ.
ಹ್ಮ್ ಯಾರು ಯಾರು ಗುದ್ಲಿ ಪೂಜೆ ಮಾಡಿದ್ದು?
ಎಮ್ ಎಲ್ ಎ ಅವರು ಮೇಡಮ್.
ಹಾಂ, ಆದರೆ ಅದಾದಮೇಲೆ ಎಲೆಕ್ಷನ್ ಎಲ್ಲ ಮುಗಿದ್ಮೇಲೆ ಯಾರು ಈ ಕಡೆ ಮುಖ ಹಾಕಿಲ್ಲ.
ಹಾಂ, ಯಾರು ಅಲ್ಲಿವರೆಗೆ ಎಲೆಕ್ಷನ್ ಮುಗೀತು, ಎಲ್ಲೂ ಎಲೆಕ್ಷನ್ ಮುಗಿದು ಆದಮೇಲೆ ಒಂದೂವರೆ ವರ್ಷ ಆದ್ರೂ ನಮ್ಮಲ್ಲಿ ಇಲ್ಲಿ ಯಾರೂ ನೋಡಿಲ್ಲ ಮೇಡಮ್.
ಹ್ಮ್ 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 ಅಲ್ಲ, ಈ ಥರದ ಪರಿಸ್ಥಿತಿ ಹೀಗಿದೆ, ಇಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಬಟ್ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದು ಅವ್ರನ್ನ ಓಡಾಡ್ಸಿದ್ರೆ ಅವ್ರಿಗೆ ಇಲ್ಲಿ ಪರಿಸ್ಥಿತಿ ಏನು, ನೈಜತೆ ಏನು ಅವಾಗ ಗೊತ್ತಾಗುತ್ತೆ.
ಹೌದು ಮೇಡಮ್, ಹೌದು ಮೇಡಮ್, ಗೊತ್ತಾಗೋದು ಮೇಡಮ್, ಗೊತ್ತಾಗಲ್ಲ ಮೇಡಮ್.
ಅಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ ಒಂದ್ಸತಿ ಕರೆ ತರ್ಬೇಕು ಅಲ್ಲಿಗೆ. ಏನಾದರೂ ಸನ್ಮಾನ ಇಟ್ಕೊಂಡಿದೀವಿ ಹಾಗೆ ಹೀಗೆ ಅಂತೇಳಿ ಕರ್ಸ್ಕೊಂಡು ಒಂದ್ಸಲ ಓಡಾಡ್ಸ್ಬೇಕು ಈ ರಸ್ತೆಯಲ್ಲಿ ನೀವು.
ಹಾಂ, ಒಂದು ಸಲ ಬಂದಿದ್ರು ಮೇಡಮ್, ಈಗ ಗುದ್ಲಿ ಪೂಜೆ ಅಂತ ಬಂದಿದ್ರು, ಅದು ಕತ್ತಲೆ ಟೈಮಲ್ಲಿ ಒಂದು ಏಳು ಗಂಟೆ ಮೇಲೆ ಬಂದಿದ್ರು ಮೇಡಮ್. ಅದು ಏಳು ಗಂಟೆ ಮೇಲೆ ಬಂದು ಗುದ್ಲಿ ಪೂಜೆ ಮಾಡ್ಬಿಟ್ಟದೆ, ನಾಳೆನೇ ಕೆಲಸ ಶುರು ಮಾಡ್ತೀನಿ ಅಂದ್ಬಿಟ್ಟದೆ ಹೇಳಿ ಒಂದೂವರೆ ವರ್ಷ ಆದರೂ ಮೇಡಮ್ ಅದು ಇಲ್ಲಿವರೆಗೂ ಅವರು ಯಾರು ಯಾವ ಅಧಿಕಾರಿಗಳು ಕೂಡ ನಮ್ಮ ಇಲ್ಲಿ ಬಂದು ಬಂದಿಲ್ಲ ಮೇಡಮ್.
ಹ್ಮ್ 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 ಇವಾಗ ಜನರು ಏನು ಡಿಸೈಡ್ ಮಾಡ್ಕೊಂಡಿದ್ದೀರಾ ಇದಕ್ಕೆ ಸಂಬಂಧಪಟ್ಟಂತೆ?
ಹ್ಞೂ, ನಮಗೇನಿಲ್ಲ, ಮೇಡಮ್, ಈಗ ನಮಗೆ ತಿರ್ಗಾಡೋಕ್ಕೂ ಹಿಂಸೆನೇ, ಒಂದು ಆಂಬುಲೆನ್ಸ್ ಬರೋಕ್ಕೂ ಹಿಂಸೆನೇ. ಈಗ ನಿನ್ನೆ ಇದಕ್ಕೊಂದು ಮೂರು ದಿನದಲ್ಲಿ ಮೇಡಮ್ ಒಂದು ಗಾಡಿ ಆಟೋ ಬಾಡಿಗೆ ಮಾಡೋ ಒಬ್ರಿಗೆ ಹುಷಾರಿತ್ತಿಲ್ಲ.
ಹ್ಮ್ ಹ್ಮ್
ಆಟೋ ಬಾಡಿಗೆ ಮಾಡಿ ಕರೆದ ಹೊತ್ತಿಗೆ ಅವರು ಅಲ್ಲೇ ಚಾಲನ್ ನಮ್ಮ ಎಡ್ತೂರಲ್ಲೇ ನಿಲ್ಸ್ಕೊಂಡು ಫೋನ್ ಮಾಡಿದ್ದಾರೆ, ನಾವು ಆ ರೋಡಲ್ಲಿ ಬರೋಕ್ಕಾಗೋದಿಲ್ಲಪ್ಪ, ನೀವು ಅಲ್ಲಿಂದ ಇಲ್ಲಿಗೆ ಬಂದು ಕರ್ಕೊ ಹೋಗಿ, ನಾವು ಇಲ್ಲಿಂದ ಕರ್ಕೊ ಹೋಗ್ತೀವಿ, ನೀವು ಅಲ್ಲಿಂದ ಬನ್ನಿ ಅಂತ ಹೇಳಿದ್ದಾರೆ.
ಹ್ಮ್
ಎರಡು ಕಿಲೋಮೀಟ್ರ್ ಮೇಡಮ್ ಇಲ್ಲಿಂದ ನಡ್ಕೊ ಹೋಗ್ಬೇಕು. ಕೆಲವು ಜನ ಬಿದ್ದು ಹೋಗಿದ್ದಾರೆ, ಕೆಲವು ಜನ ಕೈ ಕೈ ಹಿಡ್ಕೊಂಡು ಹೋಗಿದ್ದಾರೆ ಮೇಡಮ್.
ಹ್ಮ್
ಆ ಥರ ಪರಿಸ್ಥಿತಿಲಿ ಇದೆ ಮೇಡಮ್ ಇಲ್ಲಿ.
ಈಗ ಜನಪ್ರತಿನಿಧಿ ಅಂತ ಬಂದಾಗ ನೀವು ಯಾರನ್ನ ಮೀಟ್ ಮಾಡಿ ಈ ಸಮಸ್ಯೆ ಬಗ್ಗೆ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ದೀರಿ ಅಂತ?
ಮಾಡಿದ್ದೀವಿ ಮೇಡಮ್. ಯಾಕಂದ್ರೆ ಈಗ ಮೇಲಧಿಕಾರಿಗಳಂತೂ ಬರೋದಿಲ್ಲ ಮೇಡಮ್.
ಹ್ಮ್
ಈ ಮಾಮೂಲಿ ಈಗ ಅದಕ್ಕೆ ಸಂಬಂಧಪಟ್ಟಂಥವ್ರು ಬರ್ತಾರೆ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ನಾವು ಮಾಡ್ಕೊಡ್ತೀವಿ, ಏನು ಹೆದ್ರ್ಕೋಬೇಡಿ ಅಂದ್ಬಿಟ್ಟದೆ ಎಲ್ಲ ಬಂದು ಫೋಟೋ ತಗೊಳ್ಳೋದೇನು, ನಾಲ್ಕು ಜನನ ನಿಲ್ಲಿಸ್ಬಿಡೋದು, ಫೋಟೋ ಎಲ್ಲ ತಗೊ ಹೋಗ್ತಾರೆ ಮೇಡಮ್. ನಾವೊಂದು ನಂಬಿಕೆ, ನಮ್ಮ ಹರಿಜನ ಗಿರಿಜನ ಅನ್ನೋದು ಇದ್ದೇ ಇರ್ತಲ್ಲ ಮೇಡಮ್, ನಮ್ಮ ಕಾಡು ಕುರುಬರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈಗ ನಮ್ಮ ಜೆ ಜೆ ಕೆಗೆ ಭಾರಿ ತೊಂದರೆ ಆಯ್ತದೆ ಮೇಡಮ್ ಇದು.
ಹ್ಮ್ thank you come ಕೆಂಪ ಅವರೇ, ಇದ್ರ ಬಗ್ಗೆ ಮಾತನಾಡಿದ್ದಕ್ಕೆ. ನಾವು ಕೂಡ ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ತೀವಿ. ಆದಷ್ಟು ಬೇಗ ಇಲ್ಲೊಂದು ರಸ್ತೆ ನಿರ್ಮಾಣ ಆಗಲಿ, ಸಾರಿಗೆ ಸಂಪರ್ಕ ಕೂಡ ಆಗಲಿ ಅನ್ನೋದೇ ನಮ್ಮ ಆಶಯ ಕೂಡ.
ಚಿತ್ರದಲ್ಲಿ.
ಇತ್ತ ಬರ ಇತ್ತ ಬರ ಅವ್ರು ಓಡ್ತಾರೆ.